ಹಾಯ್ ಎಲ್ಲರಿಗೂ ನಮಸ್ಕಾರ, Harshita YouTube ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ, ಆರೋಗ್ಯವಾಗಿರಿ. ನಾನು ನಮ್ಮ ಮನೆಯವರು ತೋಟಕ್ಕೆ ಹೋಗಿದ್ವಿ. ಅಂದರೆ ನಮ್ಮ ಚಿಕ್ಕಪ್ಪವರು ಕಂಟ್ರಿಬ್ಯೂಟ್ರ್ ಓಡಿಸಿದ್ದೀವಿ ಅಂತಂದ್ರಲ್ಲ, ಏನಾರ ಅಕಸ್ಮಾತ್ ಏನಾರ ಟ್ಯಾಕ್ಟ್ರಿಲಿ ಏನಾರ ಮುರಿದು ಗಿಡ್ದು ಹಾಕ್ಬಿಟ್ಟಿದ್ದಾರೆ ಏನೋ ದಡಿ ಏನಾರ ಅಂತ ಹೇಳ್ಬಿಟ್ಟು ನೋಡ್ಕೊಬರೋಕೆ ಅಂತ ಹೋಗಿದ್ವಿ. ಅಂದರೆ ಏನೂ ಆಗಿಲ್ಲ. ಚ ಅಂದರೆ ಗೊತ್ತಿರುತ್ತಲ್ವ ಸೊಸೆ ಹಾಕಿರ್ತೀವಿ ಅಂತ ನೀಟಾಗಿ ಹೊಡೆದಿದ್ರು. ಒಂದು ಸ್ವಲ್ಪ ಮಣ್ಣೆಲ್ಲ ಸೊಸೆಗೆ ಗುಣಿ ಮಾಡಿದ್ವಲ್ಲ, ಅದರೊಳಗೆಲ್ಲ ಮಣ್ಣೆಲ್ಲ ಹೋಗ್ಬಿಟ್ಟಿತ್ತು. ಅಂದರೆ ಚಿಕ್ಕ ಸೊಸೆಗೆ ಮಣ್ಣೆಲ್ಲ ಫುಲ್ ತುಂಬ್ಕೊಬಿಟ್ರೆ ಅದು ಉಸಿರುಗಟ್ಟೋ ಥರ ಆಗಿಬಿಡುತ್ತಂತೆ ಸೊಸೆಗಳು. ಆಮೇಲೆ ಸಾ ಚಾನ್ಸಸ್ ಇರುತ್ತೆ, ಏನಪ್ಪ ಇದು ದಡಿ ಗೆದ್ಲತ್ತೋ ಥರ ಆಗಿಬಿಡುತ್ತೆ. ಅಲ್ಲಿ ಮುಟ್ರು ಮನೆ ಸೊಪ್ಪಿತ್ತು ಅಂತ ಹೇಳ್ಬಿಟ್ಟು ಅದು ನಿಂಗೆ ಟಚ್ ಮಾಡಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಎಲ್ಲ ಫುಲ್ ಕ್ಲೋಸ್ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಒಂದು ಫೈವ್ ಮಿನಿಟ್ಸ್ ಆಮೇಲೆ ಮತ್ತೆ ಓಪನ್ ಆಗುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಏನೇನೆಲ್ಲ ಥರ ಗಿಡಗಳಿದ್ದಾವೆ. ಇವತ್ತು ಶುಕ್ರವಾರ ಲಾಗ್ ಆಗಿರುತ್ತೆ. ಶುಕ್ರವಾರ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬೇಗ ಬೇಗ ನೆಲ ಎಲ್ಲ ಒರೆಸ್ತಾ ಇದ್ದೆ ಅಂತ. ಇವತ್ತು ಪಲಾವ್ ಮಾಡಿದ್ದೆ ತಿಂಡಿ. ಬೇಗ ಬೇಗ ನೆಲ ಎಲ್ಲ ಒರೆಸ್ಬಿಟ್ಟು ಶುಕ್ರವಾರ ನಮ್ಮ ಮನೆಯಿಂದ ಸ್ವಲ್ಪ ಒಂದು ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಬೇಕು. ಹೋಗಬೇಕು ಅಂದ್ಕೊಂಡಿದ್ವಿ, ಹೋದ ವಾರ ಹೋಗೋಕ್ಕಾಗಲಿಲ್ಲ. ನನ್ನ ಮಗಂಗೆ ಏನೋ ಫಂಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಅವನ್ನ ರೆಡಿ ಮಾಡಿದ್ರೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂದಿನ ವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಚಿಕ್ಕಮ್ಮ ದೊಡ್ಡಮ್ಮ ದೇವಸ್ಥಾನ ಇದೆ. ನಾನು ನಮ್ಮಮ್ಮ ಅಂದರೆ ಬೈಕ್ ಏನೂ ಇಲ್ಲ, ಬೈಕ್ ಇದ್ದಿದ್ದರೆ ಬೈಕಲ್ಲೇ ಹೋಗ್ಬೋದಿತ್ತು, ಅಂದರೆ ಆಟೋದಲ್ಲೇ ಬಂದ್ವಿ. ಅದಕ್ಕೆ ನಾವು ಪೂಜೆ ಮಾಡಿ ಬರೋ ಗಂಟ ಅವರು ವೆಯ್ಟ್ ಮಾಡ್ತಾಯಿರ್ತಾರೆ ಆಟೋದಲ್ಲಿ. ಬೇಗ ಇಬ್ಬರು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಶುಕ್ರವಾರ ಏನು ಇದಿರಲ್ಲ, ಜಾಸ್ತಿ ಜನ ಇರಲ್ಲ, ಅಂದರೆ ಇರ್ತಾರೆ. ಇವಾಗ ಇದು ಆಷಾಢ ಅಲ್ವಾ, ಸ್ವಲ್ಪ ಕಮ್ಮಿನೇ. ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅದೇ ದೇವಸ್ಥಾನ ಅದು ದೊಡ್ಡಮ್ಮ ಚಿಕ್ಕಮ್ಮ. ಅಂದರೆ ಫಸ್ಟು ನಾವು ಪೂಜೆ ಮಾಡಿಸ್ಬೇಕಂದ್ರೆ ದೊಡ್ಡಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು, ನೆಕ್ಸ್ಟು ಚಿಕ್ಕಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಬೇಕು. ಅಂದರೆ ದೊಡ್ಡಮ್ಮಂಗೆ ನಾನ್ ವೆಜ್ ಆಗುತ್ತೆ, ಸಾರಿ ದೊಡ್ಡಮ್ಮಂಗೆ ನಾನ್ ವೆಜ್ ಆಗೋಲ್ಲ, ಅದು ಸಿಹಿ. ಚಿಕ್ಕಮ್ಮಂಗೆ ನಾನ್ ವೆಜ್ ಆಗುತ್ತೆ. ಚಿಕ್ಕಮ್ಮಂಗೆ ದೇವಸ್ಥಾನ ಪೂಜೆ ಮಾಡಿಸ್ಬಿಟ್ಟು ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗೋಂಗಿಲ್ಲ. ಆದರೆ ಅದೇ ದೊಡ್ಡಮ್ಮ ದೇವಸ್ಥಾನ. ಅಂದರೆ ದೊಡ್ಡಮ್ಮ ದೇವಸ್ಥಾನಕ್ಕೆ ಅಂದರೆ ವಯಸ್ಸಾಗಿರೋರು ಅಂದರೆ ಅವರೇ ಪೂಜೆ ಮಾಡಬೇಕು, ಹುಡುಗರು ಯಾರೂ ಹೋಗಿ ಪೂಜೆ ಮಾಡೋ ಥರ ಇಲ್ಲ. ಚಿಕ್ಕಮ್ಮ ದೇವಸ್ಥಾನಕ್ಕೆ ಮಾಮೂಲಿ ಎಲ್ ಐನೋರು ಹೋಗಿ ಪೂಜೆ ಮಾಡ್ತಾರೆ. ಅಲ್ಲಿ ದೊಡ್ಡಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಮಾಡಿರ್ತಾರೆ ಬೆಲ್ಲದನ್ನ, ಯಾವಾಗಲೂ ಅಷ್ಟೇ ಶುಕ್ ಶುಕ್ರವಾರ ಮಾಡ್ತಾರೆ. ಅಂದರೆ ನಾವು ಬಂದಾಗೆ ಹನ್ನೆರಡುವರೆ ಸುಮಾರು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ತುಂಬಾ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಬಂದಿದ ತಕ್ಷಣ ಫುಲ್ ಡ್ರೆಸ್ ಚೇಂಜ್ ಮಾಡ್ಕೊಂಡು ಪಲಾವು, ನಾನು ನಮ್ಮಮ್ಮ ಪಲಾವ್ ತಿಂತಾಯಿದ್ವಿ. ನೆಕ್ಸ್ಟು ಸಂಜೆ ಬಂದ್ಬಿಟ್ಟು ನಮ್ಮ ಮನೆಯವರು, ಸಾರಿ ನನ್ನ ಮಗಳು ಹೋಮ್ವರ್ಕು ಹೇಳ್ಕೊಡು ಮಮ್ಮ ಅಂತಂದ್ಲು, ಮ್ಯಾಕ್ಸು ಹೇಳ್ಕೊಡ್ತಾಯಿದ್ದೆ. ಅಂದರೆ ನನ್ನ ಮಗನಿಗೆ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಎರಡು ಪೇಜ್ ಕೊಟ್ಟಿದ್ದಾರೆ, ಬರೆದಿಲ್ಲ, ಬರೀ ನಾಟಕ ಮಾಡ್ತಾನೆ.
ಬಂದೈತೆ ನಮ್ಮ ಹುಡುಗಂಗೆ ತೂಗುಡ್ತಾ ಇದ್ದಾನೆ.
ತಗೊಳವ ಬೇಗ ಬರೆಯವ.
ತೆಗಿ ಪೆನ್ಸಿಲ್.
ಬರೆಯ ತಡ್ಡಿ ಅವರು ತಾನೇ ಹಾಕ್ಕೊಡ್ತಾರೆ.
ಅಲ್ಲೇ ಹೆಂಗೆ?
ಮನೆಗೆ ಬಾರ್ದು ಬಿದ್ಮೇಲೆ.
ಮ್ಯಾಮ್ ಏನಂದ್ರು ಬಂಗಾರಿ? ರೋಸ್ ತಗೊಂಡೋಗಿದ್ದಲ್ಲ ಮಿಸ್ಗೆ, ಗುಡ್ ಬೈ ಅಂದ್ರ?
ಗುಡ್ ಬಾಯ್.
ಬಾಯ್.
ಕೊಡೋದು ಕೊಡೆ ಕೊಡೋದು.
ಹ್ಞೂ ಹ್ಞೂ
ಹಾಂ, ರೋಸ್ ಕೊಡಿ ಅಂದ್ರ?
ಇದೆ.
ಅದೇ ರೋಸಾ? ಹೆಂಗೆ ಕೊಟ್ಟೆ ಮ್ಯಾಮ್ಗೆ?
ಗುಡ್ ಮಾರ್ನಿಂಗ್ ಮೇಡಮ್ ಅಂದ್ಯಾ?
ಹೆಂಗೆ ಕೊಟ್ಟೆ ನೀಟಾಗಿ ತೋರಿಸು.
ಹಿಂಗೆ ಇಲ್ಲಿ.
ಹ್ಞೂ, ಏನಂದ್ರು ಮ್ಯಾಮು?
Bad boy,
ಆ
good boy.
ಇದು ಬಂಗಾರಿ ಯಾವ ಕಲರ್ ತಗೊಂಡೋಗಿದ್ದು?
Red colour, red.
Red colour ತಗೊಂಡೋಗಿದ್ದ ರೋಸಾ? White colour ತಾನೇ?
Red, red ಅಂದ್ರೆ ಏನು?
ರೆಡ್ ಕಲರ್ ಅಲ್ಲ, ವೈಟ್ ಕಲರ್ ರೋಸ್.
ಬೇಗ ಬರೆಯಪ್ಪ ಅತ್ಲಾಗೆ.
ತ ನಮ್ಮಮ್ಮ ವಾಯ್ಸ್ ಪುಸ್ತಕ ಮುಂದೆ ಕೂಗಾಡ್ತೀರ ಬರೀವ. ಮತ್ತೆ ಬೀನಾ ಏ ಬರ್ದ ಎಲ್ಲಿ ತೋರಿಸಿ. ಏ
ಇದಂತೂ ನಾನೇ ಬರ್ದಿರೋದಿಲ್ಲಿ.
ತಗೀಲಿ ಬರ್ದಿದೀಯ ಏನಾ?
ಹ್ಞೂ, ಅಲ್ಲೇ ಬರ್ಬೇಕು.
ಸ್ಟಾರ್ ಹಾಕ್ಸ್ಕೊ ಬಂದಿದ್ದೀರಾ? ವೆರಿ ಗುಡ್.
ಇಲ್ಲ, ಸ್ಮೈಲಿ.
ಸ್ಮೈಲಿ ಹಾಕ್ಸ್ಕೊ ಬಂದಿದ್ದೀರಾ.
ಇಲ್ಲ ರೀ, ನಿಂಗೆ ಟಾಸ್ಕಿಗೆ ಎಷ್ಟು ನೋಡಿ. ಇದು ಕನ್ನಡ, ಇದು ಕನ್ನಡ, ಕನ್ನಡ ಇಲ್ಲ ನೋಡಿ, ನಾನೇ ಬರ್ದಿರೋದು ಈನ.
ಇವಾಗ ಬಿ ಬರಿ ಮತ್ತೆ. ಯಾವಾಗ ಅದು ರೈಟ್ ಹಾಕಿಲ್ವಲ್ಲ ಮತ್ತೆ?
ಇವತ್ತು ನೋಡಿಲ್ಲ.
ಹ್ಞೂ, ನೋಡಿಲ್ಲ ಬಿಟ್ಟು ಮ್ಯಾಮ್.
ಮುಂದೆ ಕೂರ್ತೆ ಹಿಂದೆ ಕೂರ್ತೀರಾ ರಾಹುಲ್ ಸ್ಕೂಲಲ್ಲಿ?
ಮುಂದೆ ಮುಂದೆ.
ಮುಂದೆನಾ?
ಹ್ಞೂ, ಫಿಫ್ತ್ ಬೆಂಚ್, ಫೋರ್ತ್ ಬೆಂಚಲ್ಲಿ, ಫೋರ್ತ್.
ಬಂದು ನೋಡ್ತೀನಿ ನಾಳೆ.
ಬರೆಯ ಬೇಗ.
ಮುಂದೆ ಕೂರ್ತೀರಾ ನೀವು?
ಅದಕ್ಕೆ ಹಂಗೆ ಅಳ್ತದ್ ಕೊಡಿ.
ಯಾವ ಮ್ಯಾಮಿಗೆ ಕೊಟ್ಟೆ ಹೇಳಲೇ ಇಲ್ಲ ಹೆಸರು.
ಪುಣ್ಯ ಮ್ಯಾಮ್.
ಯಾವ ಮ್ಯಾಮಿಗೆ ಕೊಟ್ಟೆ?
ಪುಣ್ಯ.
ಪುಣ್ಯ ಮ್ಯಾಮಿಗ? ಏನಂದ್ರೆ ಮ್ಯಾಮು?
ಪುಣ್ಯ ಮ್ಯಾಮ್.
ಹಾಂ, ಪುಣ್ಯ ಮ್ಯಾಮಿಗ
ಪುಣ್ಯ. ಪುಣ್ಯ, ಪುಣ್ಯ.
ನೋಡ್ತಾರೆ ನಿಮ್ಮ ಮ್ಯಾಮು ವೀಡಿಯೋನ.
ಬರೆಯವ ಬೇಗ.
ಪುಣ್ಯ ಮ್ಯಾಮ್ ಅನ್ಬೇಕು ತಾನೇ?
ಪುಣ್ಯಂ.
ಹಾಡು ಹೇಳ್ತಿಯಲ್ಲ ಹೇಳು. ಹಂಗಲ್ಲ, ಏನೋ ಈ ಪುಣ್ಯ
ಪುಣ್ಯ ಮ್ಯಾಮ್ ಒಳ್ಳೆ.
ಅಯ್ಯ ಅಲ್ಲ,
ಹೇಳು ನೀನು.
ನನಗೆ ಹೆಂಗೆ ಗೊತ್ತು, ನೀನೇ ಅಂತಿದ್ದೆ.
ಪುಣ್ಯ ಮ್ಯಾಮು ಹೆಸರು ಲಾವಣ್ಯ.
ಹ್ಞೂ
ಕರಿಮಣಿ ಡ್ರಪುಲ್ಲ.
ಏನಂತ ಹೇಳಿದೆ? ನೇಚರ್ ಅಂದರೆ ಏನಪ್ಪ? ನೇಚರ್ ಟು
ನೆಟಟ್ಟು ಅಂದ್ರೆ ನೇಪರ್ ಕಡ್ಡಿ. ಆಮೇಲೆ ಆಮೇಲೆ going to wash, going to Beeni,
ಗೋಯಿಂಗ್ ಟು ಅಂದರೆ ಏ ಹೇಳ.
going to bathroom, going to bathroom, going to going.
ಶನಿವಾರ ಸ್ನ್ಯಾಕ್ಸಿಗೆ ಬಂದ್ಬಿಟ್ಟು ಸೀಬೆಹಣ್ಣು ಮತ್ತು ಒಂದು ಮ್ಯಾಂಗೋ ಇತ್ತು, ಮ್ಯಾಂಗೋ ಹಾಕ್ಬಿಟ್ಟು ಕೊಟ್ಟೆ. ಅಂದರೆ ಸ್ನ್ಯಾಕ್ಸಿಗೆ ಏನು ಜಂಕ್ ಫುಡ್ಸ್ ಏನು ಹಾಕ್ಕೊಡೋದಿಲ್ಲ. ಡ್ರ್ಯಾಗನ್ ಫ್ರೂಟ್ಸ್ ಇತ್ತು, ಬಟ್ಟು ನನ್ನ ಮಗಳಿಗೆ ಬೇಡ ಮಮ್ಮಿ, ನಾನು ವೈಟ್ ಕಲರ್ ಥರ ಕೇಳಿದ್ದೆ ಪಾಪ, ಈ ಥರ ಕಲರ್ ತಂದಿದ್ದೆ, ಬೇಡ ನನಗೆ ಇದನ್ನೇ ಹಾಕ್ಕೊಡು ಅಂತ ಅಂದಳು. ಅದಕ್ಕೆ ಒಂದರಲ್ಲಿ ಅರ್ಧ ಅರ್ಧ ಅವ್ರಿಗೆ, ಅವಳಿಗೆ ಅರ್ಧ ಅವನಿಗೆ ಅರ್ಧ ಹಾಕ್ಬಿಟ್ಟು ಇನ್ನು ಹಾಕ್ಬಿಟ್ಟು ಬಾಕ್ಸ್ ಕ್ಲೋಸ್ ಮಾಡಿಬಿಟ್ಟು ಅವ್ರ ಬ್ಯಾಗಲ್ಲಿ ಇಡೋಕ್ಕೆ ಅಂತ. ಎಲ್ಲ ಫ ಇವತ್ತು ಸ್ಯಾಟರ್ಡೆ ಅಲ್ವಾ, ಒಂದು ಲೆವೆನ್ ತರ್ಟಿಗೆಲ್ಲ ಬಿಡ್ತಾರೆ ಅವರಿಗೆ. ಆದ್ದರಿಂದ ನಾನು ಇವತ್ತು ತಿಂಡಿ ಬಂದ್ಬಿಟ್ಟು ಪಡ್ಡು ಮಾಡಿದ್ದೆ. ಅಂದರೆ ನಾನು ಶುಕ್ರವಾರ ಸಂಜೆ ಬ ಅವರೆಕಾಳು ಹಾಕ್ಬಿಟ್ಟು ಮೊಸಪ್ಪು ಸಾಂಬಾರು ಮಾಡಿದ್ದೆ. ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನನ್ನ ಮಗನಿಗೆ ಇಡ್ಲಿ ಅಂದರೆ ಇಡ್ಲಿಗಿಂತ ಪಡ್ಡು ಅಂದರೆ ತುಂಬಾ ಇಷ್ಟ. ಅದಕ್ಕೆ ಅಮ್ಮ ಪಡ್ಡು ಮಾಡಿಕೊಡು ಅಂತ ಅಂದ. ಅದಕ್ಕೆ ಪಡ್ಡು ಮಾಡೋಕ್ಕೆ ಮಾಮೂಲಿ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು, ಒಂದು ಸರಿ ಕ್ಯಾರೆಟು ಎಲ್ಲ ಹಾಕ್ಬೋದು. ಬಟ್ ನಾನಿಲ್ಲಿ ಚಾಪರಲ್ಲಿ ಈರುಳ್ಳಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಚಾಪ್ ಮಾಡ್ಕೊಂಡ್ರೆ ಚಿಕ್ಕದಾಗುತ್ತೆ, ಚೆನ್ನಾಗಿರುತ್ತೆ. ಕುಯ್ಯೋದಕ್ಕಿಂತ ಚಾಪರಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕುಯ್ದ್ರೂ ಚೆನ್ನಾಗಿರುತ್ತೆ, ಚಿಕ್ಕಗೆ ಕುಯ್ಕೊಂಡ್ರೆ ಆಯಿತು. ಅಂದರೆ ಆಮ್ಲೆಟ್ ಎಲ್ಲ ಮಾಡೋಕ್ಕೆಲ್ಲ ಕುಯ್ಕೊತೀವಲ್ಲ ಆ ಥರ ಚಾಪರಲ್ಲಿ ಮಾಡಿದ್ರೆ ಪಟ್ ಅಂತ ಬೇಗ ಆಗುತ್ತೆ ಅಲ್ವಾ. ಒಂದೊಂದು ಸತಿ ಅರ್ಜೆಂಟ್ ಇರುತ್ತೆ, ಸ್ಕೂಲಿಗೆ ಹೋಗ್ಬೇಕಲ್ಲ, ಟೈಮ ಬೇರೆ ಆಗಿರುತ್ತೆ. ಆವಾಗ ಚ ಒಂದು ಚಾಪರ್ ಇದ್ದರೆ ಆರಾಮಾಗಿ ಮಾಡ್ಕೊಬೋದು. ಇದಕ್ಕೆ ನಾನು ಸಬ್ಸಿಗೆ ಸಬ್ಸಿಗೆ ಸೊಪ್ಪು ಹಾಕಬೇಕು, ಚೆನ್ನಾಗಿರುತ್ತೆ ಪಡ್ಡಿಗೆ. ಸ್ವಲ್ಪ ಕಡಲೆಬೇಳೆ ಹಾಕಬೇಕು, ಕಡಲೆಬೇಳೆ ಹಾಕಿದ್ರೂ ಚೆನ್ನಾಗಿರುತ್ತೆ. ಈ ಥರ ಚಾಪ್ ಮಾಡ್ಕೊಂಡೆ ನನ್ನ ನನ್ನ ಮಗ ನಾನು ಮಾಡ್ತೀನಿ ಅಂತಂದ, ಅವನ ಕೈಯಲ್ಲಿ ಎಳೆಯೋಕ್ಕೆ ಆಗೋದಿಲ್ಲ ಅದನ್ನು. ಸ್ವಲ್ಪ ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ ಹಾಕೋಬೇಕು. ಕಡಲೆಬೇಳೆ ಜೀರಿಗೆ ಸಾಸಿವೆ ಎಲ್ಲ ಹಾಕೋಬೋದು. ನನ್ನ ಮಕ್ಕಳು ಜೀರಿಗೆ ಸಾಸಿವೆ ಎಲ್ಲ ಹಾಕಿದ್ರೆ ತಿನ್ನೋದಿಲ್ಲ. ಕಡಲೆಬೇಳೆ ಹಾಕ್ಕೊಂಡು ನೆಕ್ಸ್ಟು ಸ್ವಲ್ಪ ಕಂದು ಬಂದ ಬಂದಾಗ ಕಡಲೆಬೇಳೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಸಬ್ಸಿಗೆ ಸೊಪ್ಪನ್ನ ಚಿಕ್ಕ ಚಿಕ್ಕ ಕುಯ್ಕೋಬೇಕು. ಚಿಕ್ಕ ಕುಯ್ಕೊಂಡು ಅದು ಸ್ವಲ್ಪ ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಅದಕ್ಕೆ ಸಬ್ಸಿಗೆ ಸೊಪ್ಪು ಹಾಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾ ಚೆನ್ನಾಗಿ ಅದು ಅದೇನು ಸಬ್ಸಿಗೆ ಸೊಪ್ಪು ಅಷ್ಟು ನೋಡೋಕೆ ಮಾತ್ರ ಅಷ್ಟು ಅನಿಸುತ್ತೆ, ಸ್ವಲ್ಪ ಬೆಂದಮೇಲೆ ಇಷ್ಟೇ ಸ್ವಲ್ಪ ಆಗಿಬಿಡುತ್ತೆ. ಅಂದರೆ ಪಡ್ಡಿಗೆ ಫ್ಲೇವರ್ ಕೊಡೋದೇ ಸಬ್ಸಿಗೆ ಸೊಪ್ಪು. ಅಂದರೆ ಪ್ಲೇನಾಗಿ ಈರುಳ್ಳಿ ಕಡಲೆಬೇಳೆ ಹಾಕಿ ಒಬ್ಬೊಬ್ರು ಸಬ್ಸಿಗೆ ಸೊಪ್ಪು ತಿನ್ನೋದಿಲ್ವಲ್ಲ, ಆವಾಗ ಪ್ಲೇನ್ ಮಾಡ್ಕೋಬೇಕಂದ್ರೆ ಕಡಲೆಬೇಳೆ ಈರುಳ್ಳಿ ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿದು ಹಾಕೊಂಡ್ರೂ ನಡೆಯುತ್ತೆ, ಚೆನ್ನಾಗಿರುತ್ತೆ.
ಅದಕ್ಕೆ ನಾನು ನಮ್ಮನೇಲಿ ಸಬ್ಸಿಗೆ ಸೊಪ್ಪು ಎಲ್ಲರೂ ತಿಂತಾರೆ, ಅಂದರೆ ಚೆನ್ನಾಗಿರುತ್ತೆ ಒಂಥರ. ಇದು ಈ ಥರ ಇವಾಗ ಈ ಥರ ಆಗಿದ್ಮೇಲೆ ಸ್ವಲ್ಪ ಕಂದು ಬಣ್ಣ ಬಂದಮೇಲೆ ಗ್ಯಾಸ್ನ ಆಫ್ ಮಾಡಿ ಅದು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಬಿಟ್ಟು ನಾನು ಚಟ್ನಿ ಮಾಡ್ಕೊಳ್ಳೋಣ ಅಂತ ಚಟ್ನಿ ಮಾಡ್ಕೊಂಡು ಆಯಿತು. ಅದು ತಣ್ಣಗಾಯಿತು. ಇವಾಗ ಏನು ಇಟ್ಟಿದೆಯೋ ಅದಕ್ಕೆ ಅದು ಸಬ್ಸಿಗೆ ಸೊಪ್ಪು ಈರುಳ್ಳಿ ಎಲ್ಲ ಇದು ಮಾಡ್ಕೊಂಡಿದ್ವಲ್ಲ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಏನು ಮಾಡಿದೆ ಅಂದರೆ ಈರುಳ್ಳಿಗೆ ಸ್ವಲ್ಪ ಸಾಲ್ಟ್ ಹಾಕೋಬೇಕಾಯಿತು, ಮರ್ತುಬಿಟ್ಟೆ. ಇವಾಗ ಇದ್ರ ಮೇಲೆ ಸ್ವಲ್ಪ ಸಾಲ್ಟ್ ಹಾಕೊಂಡು ಚೆನ್ನಾಗಿ ತಿರುಗಿಸಿದ್ರೆ ಎಲ್ಲ ಅದಕ್ಕೆ ಇದಾಗ್ಬಿಡುತ್ತೆ. ಆಮೇಲೆ ಮತ್ತೆ ಆಮೇಲೆ ಒಂದೊಂದು ಹತ್ರ ಹಂಗಂಗೆ ಇದ್ಬಿಡುತ್ತೆ. ಚೆನ್ನಾಗಿ ತಿರುಗಿಸ್ಬೇಕು. ಹಾಕಾದ್ಮೇಲೆ ತಿರುಗಿಸಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಹಾಕೊಂಡ್ರೂ ನಡೆಯುತ್ತೆ ಸಾಲ್ಟು. ಇವಾಗ ಚೆನ್ನಾಗಿ ತಿರುಗಿಸಿದ್ರೆ ಪಡ್ಡಂಚಿ ಇದೆಯಲ್ಲ ಇರುತ್ತೆ ಎಲ್ಲರ ಹತ್ರನೂ ಸಾಮಾನ್ಯ ಪಡ್ಡಂಚು. ನಾನು ಜಾಸ್ತಿ ಮಾಡೋದಂದರೆ ನನ್ನ ಮಗಂಗೆ ಪಡ್ಡಂದರೆ ತುಂಬಾ ಇಷ್ಟ. ಪಡ್ಡು ಮತ್ತು ಚಟ್ನಿ, ಕೆಂಪು ಚಟ್ನಿನೇ ಹಾಕ್ಬೇಕಂತ ಅವನಿಗೆ. ಗ್ರೀನ್ ಚಟ್ನಿ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ನಮ್ಮ ಮನೇಲಿ. ಇವಾಗ ಎಲ್ಲ ಕೆಂಪು ಚಟ್ನಿನೇ ಜಾಸ್ತಿ ಮಾಡೋದು ನಾನು. ಅಂದರೆ ಈಗ ಅಮ್ಮ ಬೇಡ ನನಗೆ ಗ್ರೀನ್ ಚಟ್ನಿ ಅಂತ ನನ್ನ ಮಗಳು ಅಂತಾಳಲ್ಲ, ಅದಕ್ಕೋಸ್ಕರ ನಾನು ಕೆಂಪು ಚಟ್ನಿನೇ ಮಾಡಿಬಿಡ್ತೀನಿ. ಇವಾಗ ನೋಡಿ ಪಡ್ಡಂಚು ಮೇಲೆ ಸ್ವಲ್ಪ ಅದು ಕಾದು ಒಂಥರ ದೋಸೆ ಹಂಚಿನ ಥರ ಕಾಯ್ದು ಹೊಗೆ ಬರ್ತಾ ಇದ್ದಾಗ ಒಂದು ಸ್ಪೂನ್ ಎಣ್ಣೆನ ಫುಲ್ ಎಲ್ಲ ಹೋಲ್ಗೂ ಹಾಕ್ಬಿಟ್ಟು ಅದಕ್ಕೆ ಚಿ ಸೌಟಲ್ಲಿ ಎಲ್ಲನೂ ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಬೇಯ್ಕೊ ಬೆಂದುಬಿಡುತ್ತೆ. ಆಮೇಲೆ ಮತ್ತೆ ಅದನ್ನು ತಿರುಗಿಸ್ಬೇಕು. ತಿರುಗಿಸಿ ಹಾಕಾದ್ಮೇಲೆ ಮತ್ತೊಂದು ಸತಿ ಚಿಕ್ಕ ಒಲೆ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ನನ್ನ ಮಗಳಿಗೆ ಹಾಕ್ಕೊಟ್ಟೆ. ನನ್ನ ಮಗ ತಿಂಡಿ ತಿನ್ನು ಅಂದರೆ ಆಚೆ ಕಡೆ ಹೋಗಿದ್ದಾನೆ. ಆಮೇಲೆ ಅವನಿಗೂ ಕರ್ಕೊಬಂದು ಅವನೇ ತಿಂತಾನೆ. ಪಡ್ಡು ಇಡ್ಲಿ ಆ ಥರ ಎಲ್ಲ ಅವನೇ ತಿಂತಾನೆ. ಬೇಗ ಬೇಗ ತಿನ್ನೋದಿಲ್ಲ ಅಷ್ಟೇ. ನಾನು ತಿಂಡಿ ಮಾಡ್ತಾಯಿದ್ದೆ. ಇವರಿಗೆ ಇನ್ನು ಇನ್ನು ನೈನ್ ನೈನ್ ಓ ಕ್ಲಾಕಿಗಲ್ವಾ ಸ್ಕೂಲು. ಸ್ಯಾಟರ್ಡೇ ಅವ್ರಿಗೆ ನೈನ್ ಓ ಕ್ಲಾಕಿಂದ ಲೆವೆನ್ ಫಿಫ್ಟಿಗೆ ಲಾಸ್ಟು. ಅಂದರೆ ನನ್ನ ಮನೆ ಸ್ವಲ್ಪ ದೂರ ಅಲ್ವಾ, ಅದರಿಂದ ನಾನು ಒಂದು ಬೆಲ್ ಹೊಡೆಯೋಕೆ ಇನ್ನೇನು ಫೈ ಸಿಕ್ಸ್ ಮಿನಿಟ್ಸ್ ಇದೆ ಹಂಗೆ ಕಳಿಸ್ಕೊಡ್ತೀನಿ. ಇವಾಗ ತಿಂಡಿ ತಿಂತಾಯಿದ್ದಾಳೆ ನನ್ನ ಮಗಳು, ಫುಲ್ ತಲೆ ಬಗ್ಗಿಸ್ಕೊಬಿಟ್ಟಿದ್ದಾಳೆ, ತಿಂತಾಯಿದ್ದಾಳೆ. ಅವನಿಗೆ ಸುಡ್ತಾಯಿತ್ತು ಅಂತ ಹೇಳ್ಬಿಟ್ಟು ನಾನು ನೀಟಾಗಿ ಸಣ್ಣ ಸಣ್ಣಗೆ ಮಾಡಿಬಿಟ್ಟು ಹಾಕಮ್ಮ ಅವನಿಗೆ ತಿಂತಾನೆ ಅಂತ ಹೇಳ್ದೆ. ಅದಕ್ಕೆ ಎಲ್ಲನೂ ಅವಳು ಚಿಕ್ಕ ಚಿಕ್ಕಗೆ ಮಾಡಿಬಿಟ್ಟು ಅವನಿಗೆ ಹಾಕ್ತಾಯಿದ್ದಾಳೆ. ಬೇರೆ ತಟ್ಟೆಗೆ ಹಾಕ್ಕೊಡ್ತೀನಿ ಅಂದರೆ ಬೇಡ, ಇಬ್ಬರು ಇದರಲ್ಲೇ ತಿಂತೀವಿ ಅಂತ ಅಂದರು. ಅದರಿಂದ ನಾನು ಹಾಕ್ಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಾರು ಹೊಸ್ದಾಗಿ ರೆಸಿಪಿ ಬೇಕಾದರೆ ಕಮೆಂಟಲ್ಲಿ ಹೇಳಿ, ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು.